ಸರ್, ಈ ಕೃತಿ ಚೌರ್ಯದ ಬಗ್ಗೆ ಮಾತಾಡೋದಾದ್ರೆ ನಿಮ್ಮ ಡೈಲಾಗ್ಗಳನ್ನು ಕದ್ದುಬಿಟ್ಟು ಒಂಚೂರು ಆ ಕಡೆ ಈ ಕಡೆ ಕಾಮ ಫುಲ್ ಸ್ಟಾಪ್ ಹಾಕ್ಬಿಟ್ಟು ಬೇರೆಯವ್ರು ಹಾಕೊಂಡ್ಬಿಡ್ತಾರೆ ಸರ್ ಹೆಸರುಗಳು ಮಾರ್ಕೆಟಲ್ಲಿ. ಆ ಥರದ್ರ ಬಗ್ಗೆ ಮಾತಾಡೋ ಹಂಗಿದ್ರೆ?
ಕೃತಿ ಚೌರ್ಯ ನಮ್ಮ ಸಮಕಾಲೀನ ರೈಟರ್ಗಳಿಂದ ಆಗೋದಿಲ್ಲ, ಆ ಥರದ ಅನುಭವ ಇಲ್ಲ. ಬಟ್ ಆದರೆ ಕೆಲವು ಸರ್ತಿ ನಾವು ಬರೀತಿರೋ ಸಿನಿಮಾದಲ್ಲಿ ಒಂದು ಸ್ವಲ್ಪ ಆಚೀಚೆ ಬದಲಾಯಿಸ್ಕೊಂಡು, ಅಂದರೆ ನಾನೇನೋ ಸಹನೆ ಹೆಣ್ಣಿನ ಶಕ್ತಿ ಅಂತ ಬರೆದಿರ್ತೀನಿ, ಅವ್ರು ಅದನ್ನ ತಾಳ್ಮೆ ಅಂತ ಹಾಕೊಂಡ್ಬಿಟ್ಟು ತಾಳ್ಮೆ ಹೆಣ್ಣಿನ ಶಕ್ತಿ ಅಂತ ಬದಲಾಯಿಸಿ, ಏಯ್ ನಾನಪ್ಪ ಬರ್ದಿರೋದು, ಆ ಥರದ್ದಾಗತ್ತೆ.
ಹೌದು.
ಅಂದರೆ ಖಾಲಿ ಪೇಪರ್ ಮೇಲೆ ಬರ್ದಿರಲ್ಲ, ಬರ್ದಿರೋದನ್ನ ಆಚೀಚೆ ಸ್ವಲ್ಪ ತಿದ್ದಿ ಆ ಥರದ್ದು
ತರ್ಜುಮೆ ಹೆಣ್ಣಿನ ಶಕ್ತಿ ಅಂತ, ತರ್ಜುಮೆ ಹೆಣ್ಣಿನ ಶಕ್ತಿ, ತರ್ಜುಮೆ ಹೆಣ್ಣಿನ ಶಕ್ತಿ.
ಏನು?
ಆ ಥರದ್ದಾಗುತ್ತೆ.
ಅಂದರೆ ಬಹುತೇಕ ಸಂಭಾಷಣೆ ಅನ್ನೋದು ಹಿಂದೆಯಿಂದ ಬಂದಿರೋದು, ಅವ್ರು ಅವ್ರ ದೃಷ್ಟಿಕೋನದಲ್ಲಿ ಹೇಳಿರ್ತಾರೆ, ನಾವು ನಮ್ಮ ದೃಷ್ಟಿಕೋನದಲ್ಲಿ ಅಷ್ಟೇ.
ನಿಮ್ದು ಯಾರಾದ್ರು ಎತ್ತಿದಾರಾ?
ಆ ಥರದ್ದೇನು ಅದೇ ಎಲ್ಲ ಹೇಳ್ದಂಗೆ ನಮ್ದೊಂದು ಸ್ವಲ್ಪ ಬದಲಾವಣೆ ಆಗಿರುತ್ತೆ ಪದಗಳು.
ಹಾಂ.
ಮಾರ್ಪಾಡು.
ಯಾಕೆಂದರೆ ಸ್ವಲ್ಪ ಹಾರ್ಶ್ ಇರುತ್ತೆ, ಅದನ್ನು ಸ್ವಲ್ಪ ಸ್ಮೂತ್ ಮಾಡಿರ್ತಾರೆ. ಇಲ್ಲ ನಾವು ಸ್ವಲ್ಪ ಸ್ಮೂತಾಗಿ ಬಂದಿದ್ರೆ, ಈಗ ಕೋಪ ಬಂದಾಗ ನಾವೇನೋ ಮಗ ಅಂತ ಬರೆದಿರ್ತೀವಿ, ಅವ್ರು ಡೈರೆಕ್ಟ್ ಬರೆದ್ಬಿಟ್ಟಿರ್ತಾರೆ.
ಹ್ಞೂ.
ಮತ್ತು ಇಲ್ಲ ಆರ್ಟಿಸ್ಟ್ ಕೋಪ ಬಂದಾಗ ಅದನ್ನು ಉಪಯೋಗಿಸಿರ್ತಾರೆ. ಸೊ UA ಆ ಒಂದು ಸೆನ್ಸಾರ್ ಇದ್ರಗಳಲ್ಲಿ ಒಂದು ಸ್ವಲ್ಪ ಇದಾಗಿರುತ್ತೆ.
ಕತೆಗಾರನಿಗೆ ಜಾಸ್ತಿ ಕೃತಿ ಚೌರ್ಯ ಕಾಡ್ಬೋದು, ಸಂಭಾಷಣೆಕಾರರಿಗೆ ಆ ಥರದ್ದು ಈ ಥರದ ಅನುಭವಗಳಾಗ್ತದೆ.
ಒಂದು ಸ್ವಲ್ಪ ದಿನ ಅದು ಅಭ್ಯಾಸ ಆಗ್ಬಿಡುತ್ತೆ ಸರ್, ಆಮೇಲೆ ಪ್ರತಿ ಚೌರಿ ಆಗ್ಬಿಡುತ್ತೆ ಅದು <laughs> ಕದೀತಾ ಇದ್ದಂಗೆ.